ಎಸ್ಐಆರ್ ಮಾಡುವ ಪ್ರಕ್ರಿಯೆಯಲ್ಲಿ ಒಳಗೊಂಡಿರುವ ಹಂತಗಳು ಯಾವುವು ಎಂಬುದನ್ನು ಅರ್ಥಮಾಡಿಕೊಳ್ಳಲು 17 ವರ್ಷದ ಗೀತಾಳ ಪ್ರಕರಣವನ್ನು ತೆಗೆದುಕೊಳ್ಳೋಣ. ಕೋವಿಡ್ ಸಮಯದಲ್ಲಿ ಅವಳ ತಂದೆ ಕೆಲಸ ಕಳೆದುಕೊಂಡು ಅವಳ ತಾಯಿ ಹಾಸಿಗೆ ಹಿಡಿದ ನಂತರ 28 ವರ್ಷದ ಗೋಪಿಯನ್ನು ಮದುವೆಯಾಗಲು ಗೀತಾಳಿಗೆ ಒತ್ತಾಯಿಸಲಾಯಿತು. ಗೋಪಿ ಗೀತಾಳನ್ನು ಹಲವು ರೀತಿಯ ದೌರ್ಜನ್ಯಗಳಿಗೆ ಒಳಪಡಿಸಿದ್ದನು. ಗೀತಾ 9 ವಾರಗಳ ಗರ್ಭಿಣಿಯಾಗಿದ್ದಳು. ಆಗ ಅವಳು ಚೈಲ್ಡ್ ಲೈನ್ ಅನ್ನು ಸಂಪರ್ಕಿಸಿದಳು ಮತ್ತು ಅವರು ಅವಳನ್ನು ರಕ್ಷಿಸಿ ಸಿಡಬ್ಲ್ಯೂಸಿಯ ಮುಂದೆ ಹಾಜರುಪಡಿಸಿದರು. ಸಿಡಬ್ಲ್ಯೂಸಿ ಗೀತಾಳನ್ನು ಸಿಸಿಐಗೆ ಕಳುಹಿಸಿತು ಮತ್ತು ಡಿಸಿಪಿಯು ಸಾಮಾಜಿಕ ಕಾರ್ಯಕರ್ತರಿಗೆ ಎಸ್ಐಆರ್ ಅನ್ನು ಸಿದ್ಧಪಡಿಸಿ 15 ದಿನಗಳಲ್ಲಿ ಸಲ್ಲಿಸುವಂತೆ ನಿರ್ದೇಶಿಸಿತು. ಎಸ್ಐಆರ್ನಲ್ಲಿ ಮಗುವಿನ ವೈಯಕ್ತಿಕ ವಿವರಗಳು, ಆಕೆಯ ಕುಟುಂಬದ ಬಗ್ಗೆ ಮಾಹಿತಿ, ಹಿಂದಿನ ಸಾಂಸ್ಥಿಕೀಕರಣದ ಹಿನ್ನೆಲೆ, ಸಾಮಾಜಿಕ ಅಭ್ಯಾಸಗಳು, ಶೈಕ್ಷಣಿಕ ಮತ್ತು ಉದ್ಯೋಗದ ಮಾಹಿತಿ, ಆರೋಗ್ಯ ಮತ್ತು ವೈದ್ಯಕೀಯ ಇತಿಹಾಸ, ಪ್ರಕರಣಕ್ಕೆ ಕಾರಣವಾದ ಸಂದರ್ಭಗಳು, ಅವಲೋಕನಗಳು, ವಿಶ್ಲೇಷಣೆ ಮತ್ತು ಶಿಫಾರಸುಗಳನ್ನು ಹೊಂದಿರುತ್ತದೆ. ಈ ಪ್ರತಿಯೊಂದು ಅಂಶಗಳು ಸಿಡಬ್ಲ್ಯೂಸಿಯು ಸತ್ಯಗಳು, ಸಾಕ್ಷ್ಯಗಳು ಅಥವಾ ದಾಖಲೆಗಳನ್ನಾಧರಿಸಿ ಅರಿವಿನೊಂದಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ ಮತ್ತು ಇದು ಪ್ರತಿಯೊಂದು ಮಗುವಿನ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡುತ್ತದೆ. ಹಾಗಾದರೆ ಎಸ್ಐಆರ್ ಅನ್ನು ಹೇಗೆ ಸಿದ್ಧಪಡಿಸಬೇಕು? CARER ಕೇರರ್ ಮಾದರಿಯನ್ನು ಪರಿಗಣಿಸೋಣ. ಇಲ್ಲಿ CARER ಎಂದರೆ
C for collect available information.
ಲಭ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸುವುದು,
A for ascertain the child's views.
ಮಗುವಿನ ದೃಷ್ಟಿಕೋನಗಳನ್ನು ಖಚಿತಪಡಿಸುವುದು,
R for record the family environment, relationships, socio-economic profile, and vulnerabilities.
ಕುಟುಂಬ ಪರಿಸರ ಸಂಬಂಧಗಳು, ಸಾಮಾಜಿಕ ಆರ್ಥಿಕ ಪ್ರೊಫೈಲ್ ಮತ್ತು ದುರ್ಬಲ ಪರಿಸ್ಥಿತಿಗಳನ್ನು ದಾಖಲಿಸುವುದು,
E for examine and analyze.
ಪರೀಕ್ಷಿಸುವುದು ಮತ್ತು ವಿಶ್ಲೇಷಿಸುವುದು,
R for recommend concrete interventions.
ನಿರ್ದಿಷ್ಟ ಮಧ್ಯಸ್ಥಿಕೆಗಳನ್ನು ಶಿಫಾರಸು ಮಾಡುವುದು. ಈ ಚೌಕಟ್ಟನ್ನು ಗೀತಾಳ ಪ್ರಕರಣದಲ್ಲಿ ಅನ್ವಯಿಸೋಣ.
C for collect available information.
ಲಭ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸಿ. ಸಂಬಂಧಪಟ್ಟ ಪ್ರಕರಣದ ಕೇಸ್ವರ್ಕರ್, ಮಕ್ಕಳ ಕಲ್ಯಾಣ ಅಧಿಕಾರಿ, ಪರಿವೀಕ್ಷಣಾ ಅಧಿಕಾರಿಯೊಂದಿಗಿನ ಮೀಟಿಂಗ್ನ ಆಧಾರದ ಮೇಲೆ ಮತ್ತು ಎಸ್ಐಆರ್ ಅನ್ನು ತಯಾರಿಸಲು ನಿರ್ದೇಶಿಸಿದ ಸಿಡಬ್ಲ್ಯೂಸಿ ಆದೇಶವನ್ನು ತೋರಿಸಿದ ನಂತರ ಮಗುವಿನ ಫೈಲ್ ಅನ್ನು ಓದಲು ಅನುಮತಿ ಕೇಳುವುದು. ಆ ಫೈಲ್ನಲ್ಲಿ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ 2012 ಮತ್ತು ಬಾಲ್ಯವಿವಾಹ ನಿಷೇಧ ಕಾಯ್ದೆಯ ಅಡಿಯಲ್ಲಿ ಆಕೆಯ ಗಂಡ, ಅತ್ತೆ ಮತ್ತು ಪೋಷಕರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ ಎಂದು ತೋರಿಸಬಹುದು.
A for ascertain the child's views.
ಮಗುವಿನ ಅಭಿಪ್ರಾಯಗಳನ್ನು ಖಚಿತಪಡಿಸಿಕೊಳ್ಳುವುದು. ಪ್ರತಿಯೊಂದು ಮಗುವಿಗೂ ತನ್ನ ಜೀವನದ ಮೇಲೆ ಪರಿಣಾಮ ಬೀರುವ ವಿಷಯಗಳ ಬಗ್ಗೆ ವಯಸ್ಕರು ತನ್ನ ಮಾತನ್ನು ಕೇಳಿಸಿಕೊಳ್ಳುವ ಹಕ್ಕನ್ನು ಹೊಂದಿದೆ. ಗೀತಾ ಸಿಸಿಐನಲ್ಲಿರುವುದರಿಂದ ಸಾಧ್ಯವಾದರೆ ಮನೆ ಭೇಟಿಗೆ ಮೊದಲು ಅವಳೊಂದಿಗೆ ಸಮಯ ಕಳೆಯಿರಿ. ಆ ಸಮಯದಲ್ಲಿ ಗೀತಾ ಲಭ್ಯವಿರುತ್ತಾರೆ ಮತ್ತು ಆಸ್ಪತ್ರೆ ಅಥವಾ ನ್ಯಾಯಾಲಯಕ್ಕೆ ಭೇಟಿ ನೀಡುವ ಅಗತ್ಯವಿಲ್ಲ ಎಂದು ಕೇಸ್ವರ್ಕರ್ ಅಥವಾ ಸೂಪರಿಂಟೆಂಡೆಂಟ್ರೊಂದಿಗೆ ಖಚಿತಪಡಿಸಿಕೊಳ್ಳಿ. ಗೀತಾಗೆ ನಿಮ್ಮನ್ನು ಪರಿಚಯಿಸಿಕೊಳ್ಳಿ, ನಿಮ್ಮ ಪಾತ್ರ ಮತ್ತು ಎಸ್ಐಆರ್ ನ ಉದ್ದೇಶವನ್ನು ವಿವರಿಸಿ. ಗೀತಾಗೆ ಅಗತ್ಯವಿರುವ ಮಾಹಿತಿಯನ್ನು ಒದಗಿಸಿ ಮತ್ತು ಸಿಡಬ್ಲ್ಯೂಸಿ ಪ್ರಕ್ರಿಯೆಯ ಸಂಭವನೀಯ ಫಲಿತಾಂಶಗಳನ್ನು ವಿವರಿಸಿ. ಅವರು ಹಂಚಿಕೊಳ್ಳುವ ಮಾಹಿತಿಯನ್ನು ಎಸ್ಐಆರ್ ಅನ್ನು ತಯಾರಿಸಲು ಬಳಸಲಾಗುತ್ತದೆ ಎಂದು ಸ್ಪಷ್ಟಪಡಿಸಿ, ಅದನ್ನು ಸಿಡಬ್ಲ್ಯೂಸಿಗೆ ಸಲ್ಲಿಸಲಾಗುತ್ತದೆ. ಗೀತಾ ಅವರೊಂದಿಗೆ ಬಾಂಧವ್ಯ ಮತ್ತು ವಿಶ್ವಾಸವನ್ನು ಬೆಳೆಸಲು ಅಗತ್ಯ ಸಮಯ ತೆಗೆದುಕೊಳ್ಳಿ. ಗೀತಾಳನ್ನು ಒಬ್ಬ ವ್ಯಕ್ತಿಯಾಗಿ ಅರ್ಥಮಾಡಿಕೊಳ್ಳಿ, ಜೊತೆಗೆ ಅವಳ ಸಂದರ್ಭಗಳು, ಅಗತ್ಯತೆಗಳು, ಸಾಮರ್ಥ್ಯಗಳು ಮತ್ತು ಆಸಕ್ತಿಗಳನ್ನು ಅರ್ಥಮಾಡಿಕೊಳ್ಳಿ. ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿ ಮತ್ತು ಗಮನವಿಟ್ಟು ಅವಳ ಮಾತುಗಳನ್ನು ಆಲಿಸಿ. ಮಕ್ಕಳ ರಕ್ಷಣಾ ವ್ಯವಸ್ಥೆಯಲ್ಲಿರುವ ಸಿಸಿಐ ಅಥವಾ ಇತರೆ ಅಧಿಕಾರಿಗಳೊಂದಿಗೆ ಯಾವುದೇ ಬಗೆಯ ತೊಂದರೆ ಎನಿಸುವ ಸಂದರ್ಭಗಳನ್ನು ಎದುರಿಸಿರಬಹುದು ಮತ್ತು ವಯಸ್ಕರನ್ನು ನಂಬಲು ಕಷ್ಟಪಡಬಹುದು ಎಂಬುದನ್ನು ನೆನಪಿನಲ್ಲಿಡಿ. ನಯವಾದ ಧ್ವನಿಯಲ್ಲಿ ಅವಳು ಅರ್ಥಮಾಡಿಕೊಳ್ಳುವ ಮತ್ತು ಮುಕ್ತವಾಗಿ ವ್ಯಕ್ತಪಡಿಸಲು ಕಂಫರ್ಟಬಲ್ ಎಂದು ಭಾವಿಸುವ ಭಾಷೆಯಲ್ಲಿ ಮಾತನಾಡಿ. ಅಗತ್ಯವಿದ್ದಲ್ಲಿ ಅನುವಾದಕರ ಸಹಾಯವನ್ನು ಪಡೆಯಿರಿ. ಗೀತಾ ಬಳಸುವ ಪ್ರಮುಖ ವಾಕ್ಯಗಳನ್ನು ದಾಖಲಿಸಿ. ಇದು ಸಿಡಬ್ಲ್ಯೂಸಿ ಅವರ ಅಭಿಪ್ರಾಯಗಳು ಮತ್ತು ಭಾವನೆಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ವಿಶ್ಲೇಷಣೆಯನ್ನು ಸಿದ್ಧಪಡಿಸುವ ಮತ್ತು ವರದಿಯನ್ನು ಅಂತಿಮಗೊಳಿಸುವ ಮೊದಲು ಮಾಹಿತಿಗಳಲ್ಲಿನ ಕೊರತೆ ಅಥವಾ ವ್ಯತ್ಯಾಸಗಳನ್ನು ಸರಿಪಡಿಸಲು ಮತ್ತು ಮಾಹಿತಿಯನ್ನು ಇನ್ನೊಮ್ಮೆ ಪರಿಶೀಲಿಸಲು ಮನೆ ಭೇಟಿಯ ನಂತರ ಮತ್ತೊಮ್ಮೆ ಗೀತಾಳನ್ನು ಭೇಟಿ ಮಾಡಿ ಅಥವಾ ಕರೆ ಮಾಡಿ. ಗೀತಾ ಅವರೊಂದಿಗೆ ನಿಮ್ಮ ಶಿಫಾರಸುಗಳನ್ನು ಚರ್ಚಿಸಿ ಮತ್ತು ಅವರ ಆಶಯಗಳು ಮತ್ತು ಅಭಿಪ್ರಾಯಗಳನ್ನು ದಾಖಲಿಸಿ.
R for record the family environment, relationships, socio-economic profile, and vulnerabilities.
ಕೌಟುಂಬಿಕ ಪರಿಸರ, ಸಂಬಂಧಗಳು, ಸಾಮಾಜಿಕ ಆರ್ಥಿಕ ಪ್ರೊಫೈಲ್ ಮತ್ತು ದುರ್ಬಲ ಪರಿಸ್ಥಿತಿಗಳನ್ನು ದಾಖಲಿಸಿ. ಗೀತಾಳ ಪೋಷಕರ ನಿವಾಸ, ಅವರ ಶಾಲೆ ಮತ್ತು ಬಹುಶಃ ಸಿಡಬ್ಲ್ಯೂಸಿ ನಿಮಗೆ ನಿರ್ದೇಶನ ನೀಡಿದ್ದರೆ ಅವರು ಮದುವೆಯಾದ ಮನೆಗೆ ಭೇಟಿ ನೀಡುವ ಮೂಲಕ ಗೀತಾಳ ಜೀವನದಲ್ಲಿನ ಪ್ರಮುಖ ವ್ಯಕ್ತಿಗಳನ್ನು ಗುರುತಿಸಿ. ಪ್ರಕರಣದ ಸ್ವರೂಪವನ್ನು ಪರಿಗಣಿಸಿ. ನಿಮ್ಮ ಭೇಟಿಯ ಸಂದರ್ಭದಲ್ಲಿ ಅವರ ಲಭ್ಯತೆಯನ್ನು ಮುಂಚಿತವಾಗಿ ಪರಿಶೀಲಿಸಿ. ಆದಾಗ್ಯೂ ಕೆಲವು ಸಂದರ್ಭಗಳಲ್ಲಿ ಮುಂಚಿತವಾಗಿ ಮಾಹಿತಿ ನೀಡುವುದು ಅಸಹಕಾರಕ್ಕೆ ಕಾರಣವಾಗಬಹುದು ಎಂಬುದನ್ನು ನೆನಪಿನಲ್ಲಿಡಿ. ನಿಮ್ಮ ಗುರುತಿನ ಚೀಟಿ ಮತ್ತು ಎಸ್ಐಆರ್ ಅನ್ನು ಸಿದ್ಧಪಡಿಸಲು ನಿಮ್ಮನ್ನು ನಿರ್ದೇಶಿಸಿರುವ ಆದೇಶವನ್ನು ತೋರಿಸುವಾಗ ನಿಮ್ಮನ್ನು ವಿನಯತೆಯಿಂದ ಪರಿಚಯಿಸಿಕೊಳ್ಳಿ. ಮಕ್ಕಳ ರಕ್ಷಣಾ ವ್ಯವಸ್ಥೆ ಎಂದರೇನು, ಸಿಡಬ್ಲ್ಯೂಸಿಯ ಪಾತ್ರ ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಯಾವುದೇ ಕ್ರಿಮಿನಲ್ ತನಿಖೆಗೆ ಸಂಬಂಧಿಸಿಲ್ಲ, ಆದರೆ ಮಗುವಿನ ಪೋಷಣೆ ಮತ್ತು ರಕ್ಷಣೆಯ ಮೇಲೆ ಸಂಪೂರ್ಣವಾಗಿ ಕೇಂದ್ರೀಕೃತವಾಗಿದೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ನಂತರ ಎಸ್ಐಆರ್ ನ ಉದ್ದೇಶವನ್ನು ವಿವರಿಸಿ. ಕೌಟುಂಬಿಕ ಸಂಬಂಧಗಳು, ಜೀವನ ಪರಿಸ್ಥಿತಿಗಳು ಮತ್ತು ಸಾಮಾಜಿಕ ಪರಿಸರವನ್ನು ಗಮನಿಸಿ.
ಮತ್ತು ಕುಟುಂಬವು ಆರ್ಥಿಕ ಅಥವಾ ಸಾಮಾಜಿಕ ಒತ್ತಡದಲ್ಲಿದೆಯೇ ಎಂಬುದನ್ನು ಗಮನಿಸಿ. ಗೀತಾಳ ವಿವಾಹದ ಸುತ್ತಲಿನ ಸಂದರ್ಭಗಳನ್ನು ಹಾಗೂ ಯಾವುದೇ ರೀತಿಯ ನಿರ್ಲಕ್ಷ್ಯ, ನಿಂದನೆ ಅಥವಾ ಶೋಷಣೆಯನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಗೀತಾ ಮದುವೆಯಾಗಿ ಹೋದ ಮನೆಗೆ ಭೇಟಿ ನೀಡಲು ಸಿಡಬ್ಲ್ಯೂಸಿ ನಿರ್ದೇಶಿಸಿದರೆ, ನೀವು ಅವಳ ಗಂಡನ ವಯಸ್ಸನ್ನು ತಿಳಿದುಕೊಳ್ಳಿ, ಮಗುವಿನ ಗಂಡ ಮತ್ತು ಅವನ ಕುಟುಂಬದೊಂದಿಗಿನ ಸಂಬಂಧಗಳು ಯಾವ ರೀತಿ ಇದೆ ಎಂಬುದನ್ನು ನಿರ್ಣಯಿಸಬಹುದು ಮತ್ತು ಈ ಮನೆಯಲ್ಲಿ ಅವಳು ಎದುರಿಸಿರಬಹುದಾದ ನಿರ್ಲಕ್ಷ್ಯ, ನಿಂದನೆ ಅಥವಾ ಶೋಷಣೆಯ ಸ್ವರೂಪವನ್ನು ಅರ್ಥಮಾಡಿಕೊಳ್ಳಬಹುದು. ನೆರೆಹೊರೆಯವರು, ವಿಸ್ತೃತ ಎಕ್ಸ್ಟೆಂಡೆಡ್ ಕುಟುಂಬದ ಸದಸ್ಯರು, ಗೀತಾಳ ಸ್ನೇಹಿತರು ಮತ್ತು ಅವಳ ಜೀವನದಲ್ಲಿ ಇತರ ವಿಶ್ವಾಸಾರ್ಹ ವ್ಯಕ್ತಿಗಳೊಂದಿಗೆ ಮಾತನಾಡಿ. ಗೀತಾಳ ಶಿಕ್ಷಣ, ಪಠ್ಯೇತರ ಆಸಕ್ತಿಗಳು ಮತ್ತು ಶಿಕ್ಷಕರು ಮತ್ತು ಸಹಪಾಠಿಗಳೊಂದಿಗಿನ ಸಂಬಂಧಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲು ಅವಳ ಶಾಲೆಗೆ ಭೇಟಿ ನೀಡಿ. ಶಾಲಾ ದಾಖಲೆಗಳು, ಜನನ ಪ್ರಮಾಣಪತ್ರ, ವೈದ್ಯಕೀಯ ದಾಖಲೆಗಳು ಇತ್ಯಾದಿಗಳ ಅಗತ್ಯವಿದ್ದಲ್ಲಿ ಪೋಷಕರಿಂದ ದಾಖಲೆಗಳ ಪ್ರತಿಗಳನ್ನು ಸಂಗ್ರಹಿಸಿ ಅಥವಾ ಫೋಟೋಸ್ ತೆಗೆದುಕೊಳ್ಳಿ. ತಜ್ಞರನ್ನು ಸಂಪರ್ಕಿಸಿ ಮತ್ತು ಅವರ ಅಭಿಪ್ರಾಯವನ್ನು ಪಡೆಯಿರಿ. ಉದಾಹರಣೆಗೆ, ಗೀತಾಳ ಮದುವೆಯನ್ನು ರದ್ದುಗೊಳಿಸುವ ಆಯ್ಕೆಗಳ ಬಗ್ಗೆ ವಕೀಲರನ್ನು, ಗರ್ಭಧಾರಣೆಯ ಸಂಭಾವ್ಯ ಮುಕ್ತಾಯಕ್ಕೆ ಸುರಕ್ಷತೆ ಮತ್ತು ಸೂಕ್ತ ಸಮಯದ ಬಗ್ಗೆ ಸ್ಪಷ್ಟತೆಗಾಗಿ ವೈದ್ಯರನ್ನು ಅಥವಾ ಅವಳ ಬಗ್ಗೆ ತಿಳಿದಿರುವ ಮಾನಸಿಕ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಬಹುದು.
E for Examine and Analyze.
ಪರೀಕ್ಷೆ ಮತ್ತು ವಿಶ್ಲೇಷಣೆ. ನಿಮ್ಮ ಕಣ್ಣು ಮತ್ತು ಕಿವಿಗಳನ್ನು ತೆರೆದಿಟ್ಟುಕೊಳ್ಳುವುದು ಮತ್ತು ತೀಕ್ಷ್ಣವಾದ ಅವಲೋಕನಗಳನ್ನು ದಾಖಲಿಸುವುದು ಎಸ್ಐಆರ್ ನ ಪ್ರಮುಖ ಭಾಗವಾಗಿದೆ. ಉದಾಹರಣೆಗೆ, ಗೀತಾಳ ಅಜ್ಜಿ ಅವಳ ಮದುವೆಗೆ ವಿರುದ್ಧವಾಗಿದ್ದರು ಮತ್ತು ಅವಳನ್ನು ನೋಡಿಕೊಳ್ಳಲು ಮತ್ತು ಸುರಕ್ಷಿತ ವಾತಾವರಣದಲ್ಲಿ ಅವಳ ಶಿಕ್ಷಣವನ್ನು ಮುಂದುವರಿಸಲು ಬೆಂಬಲ ನೀಡಲು ಸಿದ್ಧರಿದ್ದಾರೆ ಮತ್ತು ಸಮರ್ಥರಾಗಿದ್ದಾರೆ ಎಂಬ ನಿಮ್ಮ ಅವಲೋಕನವು ಸಿಡಬ್ಲ್ಯೂಸಿ ಅವಳನ್ನು ಫಿಟ್ ಪರ್ಸನ್ ಎಂದು ಪರಿಗಣಿಸಲು ಮತ್ತು ಗೀತಾಳನ್ನು ಅವರ ಅಜ್ಜಿ ಪೋಷಣೆ ಮಾಡಲು ಬಿಡುಗಡೆ ಮಾಡಲು ಅನುವು ಮಾಡಿಕೊಡುತ್ತದೆ. ನೀವು ಸಂಗ್ರಹಿಸಿದ ಎಲ್ಲಾ ಮಾಹಿತಿಯನ್ನು ಅಧ್ಯಯನ ಮಾಡಿ ಮತ್ತು ಮಾಹಿತಿಗಳಲ್ಲಿನ ಕೊರತೆ ಅಥವಾ ವ್ಯತ್ಯಾಸಗಳನ್ನು ಗುರುತಿಸಿ. ಅಂಶಗಳ ವಿಶ್ಲೇಷಣೆಯನ್ನು ಬರೆಯುವಾಗ ನಿಮ್ಮ ಅವಲೋಕನಗಳು ಮತ್ತು ಅಭಿಪ್ರಾಯಗಳಿಂದ ಸಂಗತಿಗಳನ್ನು ಪ್ರತ್ಯೇಕಿಸಿ. ಒಂದು ಸಂಗತಿಯೆಂದರೆ ವಸ್ತುನಿಷ್ಠ ಸಾಕ್ಷ್ಯಗಳ ಮೂಲಕ ಸತ್ಯವೆಂದು ಪರಿಶೀಲಿಸಬಹುದಾದ ಹೇಳಿಕೆ. ಆದರೆ ಒಂದು ವೀಕ್ಷಣೆ ಎಂದರೆ ಏನನ್ನಾದರೂ ಗಮನಿಸುವ ಅಥವಾ ಗ್ರಹಿಸುವ ಒಂದು ಕ್ರಿಯೆ ಮತ್ತು ಒಂದು ಅಭಿಪ್ರಾಯ ಎಂದರೆ ವೈಯಕ್ತಿಕ ನಂಬಿಕೆ ಅಥವಾ ತೀರ್ಪು, ಅದನ್ನು ಸತ್ಯ ಅಥವಾ ಸುಳ್ಳು ಎಂದು ನಿರ್ಣಾಯಕವಾಗಿ ಸಾಬೀತುಪಡಿಸಲಾಗುವುದಿಲ್ಲ. ಇದು ಸಾಮಾನ್ಯವಾಗಿ ಒಬ್ಬರ ಭಾವನೆಗಳು ಅಥವಾ ವ್ಯಾಖ್ಯಾನಗಳನ್ನು ಆಧರಿಸಿದೆ. ಉದಾಹರಣೆಗೆ, ಒಂದು ಅವಲೋಕನವು ಗೀತಾಳನ್ನು ಬಲವಂತವಾಗಿ ಮದುವೆಯಾಗಿದ್ದರೂ ಸಹ ಅವಳು ತನ್ನ ಶಿಕ್ಷಣವನ್ನು ಮುಂದುವರಿಸಲು ಸರ್ಕಾರದಿಂದ ಬೆಂಬಲವನ್ನು ಪಡೆಯಬಹುದು ಎಂದು ಹೇಳಿದಾಗ ಅವಳ ಮುಖವು ಉತ್ಸಾಹದಿಂದ ಬೆಳಗಿತು. ಗೀತಾಳನ್ನು ಬುದ್ಧಿವಂತೆ ಎಂದು ತೋರುತ್ತಿರುವುದರಿಂದ ಅವಳು ಶ್ರದ್ಧೆಯುಳ್ಳ ವಿದ್ಯಾರ್ಥಿನಿ ಎಂಬುದು ನಿಮ್ಮ ಅಭಿಪ್ರಾಯವಾಗಿರಬಹುದು. ಅವಳ ಉತ್ತಮ ಹಾಜರಾತಿ ದಾಖಲೆಗಳು, ಅವಳು ಗಳಿಸಿದ ಉನ್ನತ ಶ್ರೇಣಿಗಳು ಇವುಗಳು ಸಂಬಂಧಪಟ್ಟ ಸಂಗತಿಗಳಾಗಿರುತ್ತವೆ. ಸಂಪೂರ್ಣ ಮತ್ತು ನಿಖರವಾದ ತಿಳುವಳಿಕೆಗಾಗಿ ಮಗು, ಕುಟುಂಬದ ಸದಸ್ಯರು, ಶಿಕ್ಷಕರು, ಸಾಮಾಜಿಕ ಕಾರ್ಯಕರ್ತರು ಅಥವಾ ಪ್ರಕರಣದ ಫೈಲ್ಗಳಂತಹ ವಿವಿಧ ಮೂಲಗಳಿಂದ ನೀವು ಹೊಂದಿರುವ ಮಾಹಿತಿಯನ್ನು ವಿವಿಧ ಆಯಾಮಗಳಿಂದ ಪರಿಶೀಲಿಸಿ.
R for recommend concrete interventions.
ನಿರ್ದಿಷ್ಟ ಮಧ್ಯಸ್ಥಿಕೆಗಳನ್ನು ಶಿಫಾರಸು ಮಾಡುವುದು. ಇದು ಗೀತಾಳ ವೈಯಕ್ತಿಕ ಅಗತ್ಯತೆಗಳು, ಹಕ್ಕುಗಳು ಮತ್ತು ಹಿತಾಸಕ್ತಿಗಳನ್ನು ಪೂರೈಸಲು ಅಗತ್ಯವಿರುವಂತಹುದಾಗಿವೆ. ಇದು ಅತ್ಯಂತ ನಿರ್ಣಾಯಕವಾಗಿದೆ. ಗೀತಾ ತನ್ನ ಮದುವೆಯಿಂದ ಹೊರಬಂದು ತನ್ನ ಅಜ್ಜಿಯೊಂದಿಗೆ ಇರುವ ಇಚ್ಛೆಯನ್ನು ವ್ಯಕ್ತಪಡಿಸಿರಬಹುದು. ಇದರಿಂದ ಅವಳು ತನ್ನ ಓದು ಮುಂದುವರಿಸಬಹುದು. ಶಿಫಾರಸುಗಳಲ್ಲಿ ಅವಳು ತನ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸೂಕ್ತ ವ್ಯಕ್ತಿಯೇ ಎಂದು ವಿಚಾರಣೆ ನಡೆಸಿದ ನಂತರ ಅವಳ ಅಜ್ಜಿಯೊಂದಿಗೆ ಅವಳ ಮರುಸೇರ್ಪಡೆಗೆ ಅವಕಾಶ ನೀಡಬಹುದು. ಸಮಾಲೋಚನೆ, ಶಿಕ್ಷಣವನ್ನು ಮುಂದುವರಿಸಲು ಪ್ರಾಯೋಜಕತ್ವ, ಬೆಂಬಲ ವ್ಯಕ್ತಿಯ ಸಪೋರ್ಟ್ ಪರ್ಸನ್ ನಿಯೋಜನೆ ಮತ್ತು ಅವಳ ಮದುವೆಯನ್ನು ರದ್ದುಗೊಳಿಸಲು ಬೆಂಬಲ ನೀಡಲು ಉಚಿತ ಕಾನೂನು ನೆರವು ಇವೆಲ್ಲ ಸೇರಿವೆ. ಗೀತಾಳ ಗರ್ಭಧಾರಣೆಯ ಬಗ್ಗೆ ಅವಳ ಅಭಿಪ್ರಾಯಗಳನ್ನು ಸಹ ದಾಖಲಿಸಬೇಕು ಮತ್ತು ವೈದ್ಯರು ಅಥವಾ ಇತರ ತಜ್ಞರು ಅವಳ ಆಯ್ಕೆಗಳ ಬಗ್ಗೆ ಅಗತ್ಯ ಮಾಹಿತಿಯನ್ನು ನೀಡುವುದು ಸಹ ಒಂದು ಶಿಫಾರಸ್ಸಾಗಿರಬಹುದು. ಇದರಲ್ಲಿ ವೈದ್ಯಕೀಯ ಗರ್ಭಪಾತ ಕಾಯ್ದೆಯಡಿಯಲ್ಲಿ ಅವಳ ಗರ್ಭಧಾರಣೆಯ ಮುಕ್ತಾಯವೂ ಸೇರಿದೆ. ನಿದ್ರೆಯ ಸಮಸ್ಯೆ, ಸ್ವಯಂ ಹಾನಿ ಅಥವಾ ಆತ್ಮಹತ್ಯಾ ಆಲೋಚನೆಗಳು ಇತ್ಯಾದಿಗಳಂತಹ ಕಳವಳಗಳನ್ನು ಅವಳು ಹೊಂದಿದ್ದರೆ ಮಾನಸಿಕ ಆರೋಗ್ಯ ಬೆಂಬಲವನ್ನು ಒದಗಿಸಿ. ಅವಳ ಪ್ರಕರಣದಲ್ಲಿ ಅನ್ವಯವಾಗುತ್ತದೆ ಎಂದು ನೀವು ಗುರುತಿಸಿರುವ ನಿರ್ದಿಷ್ಟ ಸರ್ಕಾರಿ ಯೋಜನೆಗಳನ್ನು ಸಕ್ರಿಯಗೊಳಿಸುವ ಸಲಹೆಗಳನ್ನು ಇದು ಒಳಗೊಂಡಿರಬೇಕು. ನಿಮ್ಮ ಒಟ್ಟಾರೆ ಅವಲೋಕನಗಳು, ವಿಶ್ಲೇಷಣೆ ಮತ್ತು ಅವಳ ಹಿತಾಸಕ್ತಿಗಳ ಮೌಲ್ಯಮಾಪನದ ಆಧಾರದ ಮೇಲೆ ಶಿಫಾರಸುಗಳನ್ನು ಒದಗಿಸಿ. ಕೊನೆಯದಾಗಿ ನೆನಪಿಡಿ, ಎಸ್ಐಆರ್ ನಿಮ್ಮ ಸಹಿಯನ್ನು ಹೊರತುಪಡಿಸಿ ಬೇರೆಯವರ ಸಹಿಯನ್ನು ಕೇಳುವುದಿಲ್ಲ. ವಾಸ್ತವವಾಗಿ ಕುಟುಂಬ ಅಥವಾ ನೆರೆಹೊರೆಯವರನ್ನು ಸಹಿ ಮಾಡಲು ಕೇಳಿಕೊಂಡರೆ ಅವರು ನಿಮ್ಮೊಂದಿಗೆ ಮಾತನಾಡಲು ಹಿಂಜರಿಯಬಹುದು. ಬದಲಾಗಿ ಭೇಟಿಯ ಸಮಯದಲ್ಲಿ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಫೋಟೋ ತೆಗೆದುಕೊಳ್ಳಿ. ನಾವು ಮುಕ್ತಾಯ ಮಾಡುವ ಮೊದಲು ಉತ್ತಮ ಎಸ್ಐಆರ್ ನ ವೈಶಿಷ್ಟ್ಯಗಳ ಸ್ನ್ಯಾಪ್ಶಾಟ್ ಇಲ್ಲಿದೆ. ಉತ್ತಮ ಎಸ್ಐಆರ್ ಎಂದರೆ 1. ಮಗು ಮತ್ತು ಮಗುವಿನ ಅಗತ್ಯತೆಗಳು ಮತ್ತು ಹಿತಾಸಕ್ತಿಗಳನ್ನು ಕೇಂದ್ರದಲ್ಲಿರಿಸುತ್ತದೆ. 2. ಮಗುವಿನ ಅಭಿಪ್ರಾಯಗಳನ್ನು ದಾಖಲಿಸುತ್ತದೆ ಮತ್ತು ಪರಿಗಣಿಸುತ್ತದೆ. 3. ಮಗು, ಕುಟುಂಬ ಅವರ ಸಂದರ್ಭಗಳ ಸಮಗ್ರ ಚಿತ್ರಣವನ್ನು ಒದಗಿಸುತ್ತದೆ. 4. ಮಗುವಿನ ಪರಿಸರದಲ್ಲಿ ಅಪಾಯಗಳು ಮತ್ತು ಲಭ್ಯವಿರುವ ಸಂಪನ್ಮೂಲಗಳನ್ನು ಗುರುತಿಸುತ್ತದೆ. 5. ಸಮಾಲೋಚಿಸಿದ ತಜ್ಞರ ಅಭಿಪ್ರಾಯಗಳು ನಿಮ್ಮ ಅವಲೋಕನಗಳು ಮತ್ತು ಆಳವಾದ ವಿಶ್ಲೇಷಣೆಯನ್ನು ಒದಗಿಸುತ್ತದೆ. 6. ಮಗುವಿನ ಆರೈಕೆ, ರಕ್ಷಣೆ, ಚಿಕಿತ್ಸೆ, ಅಭಿವೃದ್ಧಿ, ಪುನರ್ವಸತಿ ಮತ್ತು ಸಾಮಾಜಿಕ ಮರು ಏಕೀಕರಣಕ್ಕೆ ಸಂಬಂಧಿಸಿದ ವಾಸ್ತವಿಕ ಶಿಫಾರಸುಗಳನ್ನು ಸಿಡಬ್ಲ್ಯೂಸಿಯ ಪರಿಗಣನೆಗೆ ಒದಗಿಸುತ್ತದೆ. ಈಗ ನೀವೇ ಗೀತಾ ಎಂದು ಊಹಿಸಿ ಮತ್ತು ಸಿಡಬ್ಲ್ಯೂಸಿಗೆ ಸಲ್ಲಿಸಲು ಸಿದ್ಧವಾಗಿರುವ ಅಂತಿಮ ಎಸ್ಐಆರ್ ಅನ್ನು ಓದುತ್ತಿರುವಿರಿ. ನಿಮ್ಮ ಪರಿಸ್ಥಿತಿ ಮತ್ತು ಅಭಿಪ್ರಾಯಗಳನ್ನು ನಿಖರವಾಗಿ ದಾಖಲಿಸಲಾಗುತ್ತಿದೆ ಎಂದು ನೀವು ಭಾವಿಸುತ್ತೀರಾ? ಕೆಲವು ಶಿಫಾರಸುಗಳು ಭಿನ್ನವಾಗಿದ್ದರೂ ನಿಮ್ಮ ಅಭಿಪ್ರಾಯಗಳನ್ನು ಕೇಳಿ ಪರಿಗಣಿಸಿದ್ದಾರೆ ಎಂದು ಭಾವಿಸಿದ್ದೀರಾ?
ಮತ್ತು ಈ ನಿರ್ದಿಷ್ಟ ಸಂದರ್ಭಗಳಲ್ಲಿ ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಎಲ್ಲಾ ಸಂಬಂಧಿತ ವಿಷಯಗಳ ಬಗ್ಗೆ ಭಯವಿಲ್ಲದೆ ನಿಮ್ಮ ಅಭಿಪ್ರಾಯಗಳನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಲು ನಿಮಗೆ ಅಗತ್ಯವಿರುವ ಬೆಂಬಲ ಸಿಕ್ಕಿದೆ ಎಂದು ಭಾವಿಸಿದ್ದೀರಾ? ನಿಮ್ಮ ಅನುಮಾನಗಳನ್ನು ಸ್ಪಷ್ಟಪಡಿಸಲಾಗಿದೆಯೇ ಮತ್ತು ಸಿಡಬ್ಲ್ಯೂಸಿ ಮತ್ತು ಅದರ ಪಾತ್ರ ಮತ್ತು ಸಿಡಬ್ಲ್ಯೂಸಿ ಅಂಗೀಕರಿಸಬಹುದಾದ ಸಂಭಾವ್ಯ ಆದೇಶಗಳ ಬಗ್ಗೆ ನಿಮಗೆ ಸ್ಪಷ್ಟವಾದ ತಿಳುವಳಿಕೆ ಸಿಕ್ಕಿದೆಯೇ? ಎಸ್ಐಆರ್ ಅನ್ನು ಸಿದ್ಧಪಡಿಸಿದ ವ್ಯಕ್ತಿಯೊಂದಿಗೆ ನೀವು ಕಂಫರ್ಟಬಲ್ ಆಗಿದ್ದೀರಾ ಮತ್ತು ಶಿಫಾರಸುಗಳನ್ನು ಮಾಡುವಾಗ ಈ ವ್ಯಕ್ತಿಯು ನಿಮ್ಮ ವೈಯಕ್ತಿಕ ಮೂಲಭೂತ ಅಗತ್ಯಗಳು, ಹಕ್ಕುಗಳು ಮತ್ತು ಆಸಕ್ತಿಗಳನ್ನು ಪ್ರಾಥಮಿಕ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ ಎಂದು ನೀವು ವಿಶ್ವಾಸ ಹೊಂದಿದ್ದೀರಾ? ಈ ಎಲ್ಲಾ ಪ್ರಶ್ನೆಗಳಿಗೆ ನಿಮ್ಮ ಉತ್ತರವು ಹೌದು ಆಗಿದ್ದರೆ ಅದು ನಿಜಕ್ಕೂ ಉತ್ತಮ ಕೆಲಸ.